ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ಅವರು ತಮ್ಮ ಪತ್ನಿಯಿಂದಲೇ ಭೀಕರವಾಗಿ ಹತ್ಯೆಯಾಗಿದ್ದಾರೆ. ಹತ್ಯೆ ಪ್ರಕರಣ ಸಂಬಂಧ ಅವರ ಪತ್ನಿ ಹಾಗೂ ಮಗಳನ್ನ ವಶಕ್ಕೆ ಪಡೆದುಕೊಂಡಿರುವ ಬೆಂಗಳೂರು ಪೊಲೀಸರಿಗೆ ಒಂದೊಂದೇ ಭಯಾನಕ ವಿಚಾರಗಳು ತಿಳಿದು ಬರ್ತಿವೆ. ಘಟನೆ ಸಂಬಂಧ ತನಿಖಾಧಿಕಾರಿಗಳ ಎದುರು ಓಂ ಪ್ರಕಾಶ್ ಪತ್ನಿ ಪಲ್ಲವಿ ಅವರು ಹೇಳಿಕೆ ನೀಡಿದ್ದು ಅನೇಕ ಸ್ಫೋಟಕ ಅಂಶಗಳನ್ನ ತಿಳಿಸಿದ್ದಾರೆ ಅಂತ ಪೊಲೀಸ್ ಮೂಲಗಳು ತಿಳಿಸಿವೆ. ಸದ್ಯ ಓಂ ಪ್ರಕಾಶ್ ಪತ್ನಿ ಪಲ್ಲವಿ ಹಾಗೂ ಮಗಳು ಕೃತಿ ಪೊಲೀಸರ ವಶದಲ್ಲಿದ್ದಾರೆ. ಓಂ ಪ್ರಕಾಶ್ ಅಂತ್ಯಕ್ರಿಯೆಯು ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿತು. ತಮ್ಮ ಪತಿಯನ್ನೇ ನಿರ್ದಯವಾಗಿ ಕೊಂದ ಪತ್ನಿ ಒಂದು ವಾರದಿಂದ ಮನೆಯಲ್ಲಿ ಜಗಳ ನಡೀತಾ ಇತ್ತು. ಪದೇ ಪದೇ ಗನ್ ತಂದು ನನಗೆ, ನನ್ನ ಮಗಳಿಗೆ ಬೆದರಿಕೆ ಹಾಕ್ತಾ ಇದ್ರು, ಶೂಟ್ ಮಾಡೋದಾಗಿ ಹೆದರಿಸ್ತಾ ಇದ್ರು. ಬೆಳಿಗ್ಗೆಯಿಂದ ಬೇರೆ ಬೇರೆ ವಿಚಾರಕ್ಕೆ ಮನೆಯಲ್ಲಿ ಜಗಳ ಆಗಿದೆ. ಮಧ್ಯಾಹ್ನ ಜಗಳ ವಿಕೋಪಕ್ಕೆ ಹೋಗಿ ನಮ್ಮನ್ನೇ ಕೊಲೆ ಮಾಡೋದಕ್ಕೆ ಓಂ ಪ್ರಕಾಶ್ ಯತ್ನಿಸಿದ್ರು. ನಮ್ಮ ಜೀವ ಉಳಿಸ್ಕೊಳ್ಳೋದಕ್ಕೆ ನಾವು ಹೋರಾಟ ಮಾಡಿದ್ವು ಅಂತ ಓಂ ಪ್ರಕಾಶ್ ಪತ್ನಿ ಪಲ್ಲವಿ ತನಿಖಾಧಿಕಾರಿಗಳ ಮುಂದೆ ಹೇಳಿಕೆ ನೀಡಿದ್ದಾರೆ ಎನ್ನಲಾಗಿದೆ. ಇದೀಗ ಪ್ರಕರಣದಲ್ಲಿ ಮೊದಲ ಆರೋಪಿಯಾಗಿ ಪಲ್ಲವಿ ಅವರನ್ನ ಪೊಲೀಸರು ಬಂಧಿಸಿದ್ದಾರೆ. ಹತ್ಯೆಯಲ್ಲಿ ಮಗಳನ್ನ ಎರಡನೇ ಆರೋಪಿಯಾಗಿ ಪರಿಗಣಿಸಲಾಗಿದೆ. ನಿನ್ನೆ ಪತ್ನಿಯನ್ನ ಜಯನಗರ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿದ್ದಾರೆ. ನ್ಯಾಯಾಧೀಶರು ನ್ಯಾಯಾಂಗ ಬಂಧನಕ್ಕೆ ಆದೇಶಿಸಿದ್ರಿಂದ ಪರಪ್ಪನ ಅಗ್ರಹಾರಕ್ಕೆ ಕಳುಹಿಸಲಾಗಿದೆ. ಮಗಳು ಕೃತಿ ಮಾನಸಿಕ ಅಸ್ವಸ್ಥಳಂತೆ ವರ್ತಿಸುತ್ತಿದ್ದ ಕಾರಣ ನಿಮ್ಹಾನ್ಸ್ಗೆ ದಾಖಲು ಮಾಡಿದ್ದಾರೆ. ನಿವೃತ್ತ ಪೊಲೀಸ್ ಮಹಾನಿರ್ದೇಶಕ ಓಂ ಪ್ರಕಾಶ್ ಅವರ ಹತ್ಯೆ ಪ್ರಕರಣ ಸದ್ಯ ಕರ್ನಾಟಕದಲ್ಲಿ ಸಂಚಲನ ಸೃಷ್ಟಿಸಿದೆ. ಓಂ ಪ್ರಕಾಶ್ ಅವರು ನನ್ನ ಅತ್ಯಾಪ್ತ ಸ್ನೇಹಿತರು ಹೌದು. ಅವರು 1982ರ IPS ಬ್ಯಾಚ್ನಲ್ಲಿ ಮಂಗಳೂರಿನಲ್ಲಿ ಪ್ರೊಬೇಷನರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾಗಿನಿಂದಲೂ ನನಗೆ ಸ್ನೇಹಿತರು, ಸಹೃದಯರು, ಅಜಾತಶತ್ರು, ಯಾರೊಂದಿಗೂ ಅವರಿಗೆ ವೈಷಮ್ಯ ಇರಲಿಲ್ಲ. ಇಬ್ಬರು IPSಗಳನ್ನ ಹೊರತುಪಡಿಸಿ ಅದರಲ್ಲಿ ಇಬ್ಬರು ಈಗಲೂ ಸೇವೆ ಸಲ್ಲಿಸ್ತಾ ಇದ್ದಾರೆ, ಮತ್ತೊಬ್ರು ಇಹಲೋಕವನ್ನೇ ತ್ಯಜಿಸಿದ್ದಾರೆ. ಓಂ ಪ್ರಕಾಶ್ ಅವರು ಸಾಕಷ್ಟು IPSಗಳನ್ನ ಬೆಳೆಸಿದ್ದಾರೆ. ಅನೇಕರ ತಪ್ಪುಗಳನ್ನ ತಿದ್ದಿ ಸೇವೆಯಲ್ಲಿ ಉಳಿಸಿದ್ದಾರೆ. ಪ್ರಖರ ಹಾಗೂ ಚಾಣಾಕ್ಷ ಬುದ್ಧಿಯ ಓಂ ಪ್ರಕಾಶ್ ಅವರು ನನ್ನೊಂದಿಗೆ ಆತ್ಮೀಯತೆಯಿಂದ ಇದ್ರು. ತಾವೊಬ್ಬ IPS ಅಧಿಕಾರಿ ಅನ್ನುವಂಥ ಯಾವ ಗರ್ವವೂ ಇಲ್ಲದೆ ಎಲ್ಲರನ್ನ ಗೌರವಿಸ್ತಾ ಇದ್ರು, ಪ್ರೀತಿಸ್ತಾ ಇದ್ರು, ಸಮಾಧಾನದಿಂದ ಸಂತೈಸ್ತಾ ಇದ್ರು. ಇವರ ಪತ್ನಿಯ ಮಾನಸಿಕ ಸ್ಥಿತಿ ಸರಿ ಇರ್ಲಿಲ್ಲ. 1.5 ವರ್ಷದ ಹಿಂದೆಯೂ ಓಂ ಪ್ರಕಾಶ್ ಅವರ ಮೇಲೆ ಅವರ ಪತ್ನಿ ದಾಳಿ ಮಾಡಿದ್ರು. ಆಗ ಅವರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಂಡಿದ್ರು ಕೂಡ. ಪತ್ನಿಯ ಮಾನಸಿಕ ಸ್ಥಿತಿ ಸರಿ ಇಲ್ಲದೆ ಇರೋದು ಗೊತ್ತಿದ್ದು ಕೂಡ ಮಾನ ಮರ್ಯಾದೆಗೆ ಅಂಜಿ ಎಲ್ಲವನ್ನೂ ಸಹಿಸಿಕೊಂಡಿದ್ರು. ಆದ್ರೆ ಅವರ ಸಮಾಧಾನವೇ ಅವರನ್ನ ಬಲಿ ತೆಗೆದುಕೊಂಡಿದೆ. ನನಗೆ ನಿಜಕ್ಕೂ ದಿಗ್ಭ್ರಮೆ, ಆತಂಕ ಆಗಿದೆ. ಒಬ್ಬ ಸಹೃದಯ, ಅಜಾತಶತ್ರು, ಸಜ್ಜನ ಗೆಳೆಯನನ್ನ ಕಳೆದುಕೊಂಡಿದ್ದು ನನಗೆ ನಿಜಕ್ಕೂ ಘಾಸಿಯಾಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಓಂ ಶಾಂತಿ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.